So finally ನಮ್ಮ ತುಮಕೂರಿನ ರೈಡರ್ ಇಲ್ಲಿ ಬಂದಿದ್ದಾರೆ. ಸೊ ಫೈನಲಿ ನಮ್ಮ ತುಮಕೂರಿನ ರೈಡರ್ ಇಲ್ಲಿ ಬಂದಿದ್ದಾರೆ, ನೋಡ್ತಾ ಇರ್ಬೋದು. ಕಿಶೋರ್ ಕಿಶೋರ್ ಬ್ರೋ ಗೊತ್ತಿರ್ಬೋದು. ಸೊ ನಮ್ಮ ಗೊದ್ದನಕಟ್ಟೆಯ ಒಂದು ಡಾನ್ ಅನ್ನೋಗಿಂತ ಜುಗಾರಿ ಕೋರ ಇಲ್ಲಿ ನೋಡು ಅಣ್ಣ, ಇಲ್ಲಿ ಇಲ್ಲಿ ಕೊಡು, ಇಲ್ಲಿ ಕೊಡು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೀನು ನೀ ಇಲ್ಲಿ ನೋಡಿ, ನೀನು ನೋಡ್ಬೇಕಿಲ್ಲಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಜುಗಾರಿ ಕೋರ. ನಮ್ಮ ಇನ್ನೊಬ್ಬ ಗೋಸ್ಟ್ ರೈಡರ್ ಇಲ್ಲಿ ನೋಡ್ತಾ ಇರ್ಬೋದು.
ಇದೆ ಯಾವುದು ಓಲಾ, ಇದು ಆಕಾಶದಲ್ಲಿ ಹಾರ್ತದೆ ಇದು. ಇದು ಓಲಾ, ಇದು ಆಕಾಶದಲ್ಲಿ ಹಾರ್ತದೆ ಇದು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನೆಲದಲ್ಲಿ ಹೋಗುದಿಲ್ಲ, ಇನಿಷಿಯಲ್ ಪಿಕಪ್ ಉಂಟು.
ಸೊ ಇನಿಷಿಯಲ್ ಪಿಕಪ್ ರಾಜ ನಮ್ಮ ಸುನೀಲ್ ನಾಯ್ಕ್ ಅವರು. ಸರ್, ನಿಮ್ಮ ಜರ್ನಿ ಹೇಗಿತ್ತು ಅಂತ ಹೇಳ್ಬೋದಾ?
ಅಯ್ಯೋ, ತುಂಬಾ ಸೊಗಸಾಗಿತ್ತು, ಯಾಕೆ ಕೇಳ್ತೀರಾ?
ತುಂಬ ಸೊಗ ಫುಲ್ ಎಂಜಾಯ್ ಮಾಡ್ಕೊಂಡು ಬಂದ್ರ?
ಹಾ, ಹೌದೌದು.
ಮೇಡಮ್ ನಮಸ್ತೆ, ಮತ್ತೆ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಸೊ ಬನ್ನಿ ಒಳಗೆ ಹೋಗುವ, ನಾ ಸಹ ಹೊರಡ್ತೆ ಈಗ. ಸೊ ಇವಾಗ ಇಲ್ಲಿಂದ ಒಂದು ದೇವಸ್ಥಾನಕ್ಕೆ ಹೋಗ್ಲಿಕ್ಕುಂಟು. ಸೊ ಹೊರಟು ಸೀದಾ ದೇವಸ್ಥಾನಕ್ಕೆ ಹೋಗ್ತೇವೆ. ಸೊ ಫೈನಲಿ ಇವಾಗ ಹೊರಟಾಯ್ತು. ಕಿಶೋರ್ ಬ್ರೋ ಸಹ ಇಲ್ಲಿ ಹೊರಟಿದ್ದಾರೆ, ನಮ್ಮ ಡಾಕ್ಟರ್ ಸಹ ಹೊರಟಾಗಿದೆ. ಸೊ ಇಲ್ಲಿಂದ ಇವಾಗ ನಾವು ಹೋಗ್ತಾ ಇರುವಂಥದ್ದು ಮೂಡುಗಲ್ಲು ದೇವಸ್ಥಾನಕ್ಕೆ. ಅದು ಇರುವುದು ಕೇರಾಡಿಯಲ್ಲಿ, ಗೊತ್ತು.
ಬ್ಲೂ ಲೈಟ್ ಒಂದೇನ ಹಾಕಿದ್ದು,
ದೂರ
ಒಂದೇನ ಹಾಕಿದ್ದು ಈ ಕಡೆಗ್ ಮಾತ್ರ.
ಮತ್ತೆಂತ ಜಿಗಿಮಿಗಿ ಜಿಗಿಮಿಗಿ ಆಗ್ಬೇಕಾ?
ಈ ಕಡೆಗ್ ಒಂದ್ ಹಾಕಿದಾನೆ ಅನ್ಕೊಂಡೆ, ಎರಡ್ ತಗೊಂಡ ಅವತ್ತು.
ನಿಜ. ಘಾಟ್ ಸೆಕ್ಷನ್ ಅಲ್ವಾ, ಅದಕ್ಕೆ ಹಾಕ್ತಾ ಇರ್ತೀವಿ ಎಮರ್ಜೆನ್ಸಿ.
ಮೊಬೈಲ್ ಶಾಪ್
ಅದೇ ಇಲ್ಲೆಲ್ಲ ತಗೊಳ್ಳೋಣ
ಅಲ್ಲಿ ಕ್ಲೋಸ್ ಮಾರದು, ಅಲ್ಲಿ ಮುಂದೆ ಒಂದುಂಟ ನೋಡ ಬನ್ನಿ.
ಮಳೆ ಬರ್ತಿದ್ದ ಕಾರಣ ಮೊಬೈಲ್ ಪೌಚ್ ತಗೊಳ್ಳುವ ಅಂತ ಇಬ್ಬರು ಪ್ಲ್ಯಾನ್ ಮಾಡಿದ್ವಿ. ಬಟ್ ಸಂಡೇ ಆಗಿದ್ದಕ್ಕೆ ಇಲ್ಲಿ ಯಾವುದು ಸಹ ಮೊಬೈಲ್ ಶಾಪ್ ಓಪನ್ ಇರಲಿಲ್ಲ. ಸೊ ಅಂಗಡಿಯಲ್ಲಿ ಎರಡು ಕವರ್ ತಗೊಳ್ಳುವ ಅಂತ ಅಂಗಡಿಗೆ ಹೋದ್ವಿ.
ನನಗೆ ಒಂದು ಎರಡು ಕವರ್ ಕೊಡ್ತೀರಾ? ಒಂದು ತೊಟ್ಟೆ ಕೊಡ್ತೀರಾ ಒಂದೆರಡು?
ಎಂತ ಮೊಬೈಲ್ ಹಾಕ್ಲಿಕ್ಕೆ?
ಹಾಂ, ಮೊಬೈಲ್ ಹಾಕ್ಲಿಕ್ಕೆ. ಎಷ್ಟು ದನಿ?
ಏ ಬೇಡ, ಇರ್ಲಿ, ಒಂದು ರೂಪಾಯಿ ಬೇಡ ಇರ್ಲಿ.
Thanks ಐತೆ.
ನನಗೂ ನೆನ್ನೆ ಇದೇ ಥರದ್ದೇ ಕವರ್ ಕೊಟ್ಟಿದ್ದು.
ಹೌದಾ?
ನಂಗೂ ತಗೊಂಡ.
ಹಾಂ, ಬೇಡ ನಿಮಗೆ.
ಫೋನ್
ಮಳೆ ನಿಲ್ತು ಮಾರ ಗಲೀಜು.
ಇವರ್
ಹ್ಞೂ ಓಕೆ, ಹೊರಡು. ಅರವತ್ತೊಂದು ಕಿಲೋಮೀಟ್ರ್ ಉಂಟು ಮಾರ.
ಅರವತ್ತೊಂದು ಕಿಲೋಮೀಟರ್. ಏ ಹತ್ರದಲ್ಲಿ ಎಲ್ಲೂ ಇಲ್ಲ ಮಗ, ಹತ್ರದಲ್ಲಿ
ಹಾಂ, ಬೇಡ,
ಹತ್ರದಲ್ಲೆಲ್ಲ ಕುಂತ್ರೆ ಹಾಂ ಅರವತ್ತೊಂದು ಅಂದರೆ ಆರು ಆರು ಹನ್ನೆರಡು, ನೂರಿಪ್ಪತ್ತು ಹೋಗಿ ಬರೋ ಅಷ್ಟರಲ್ಲಿ
ಹತ್ರದಲ್ಲಿ ಹತ್ರದಲ್ಲಿ ನಿಮ್ಗೆ ಯಾವ್ದು ಮಾರ? ಅಲ್ಲ, ನಿಮಗೆ ಅಲ್ಲಿಂದನೇ.
ಫುಲ್ ಜೋಶಲ್ಲಿ ರೆಡಿಯಾಗಿ ಬಂದಿದ್ದೆ, ಅಲ್ಲೇ ಹೋಗೋಣ.
ಇಲ್ಲ, ನಾನಿಲ್ಲ ಅದಕ್ಕೆ ಹೋಗ್ಬೇಕಂತಿದ್ನ, ಅದಕ್ಕೆ ಇದು ಮಾಡಿದ್ದೆ. ಈಗ ನಿಮ್ಗೆ ಮತ್ತೆ ಇಲ್ಲಿ ಹತ್ರ ಅಂದರೆ ಯಾವ್ದು ಮಾರ? ಇಲ್ಲೆಂತ ಟೆಂಪಲೇ ಎಂತ ಟೆಂಪಲೇ ಬೇಕಾ?
ಹಾಂ ಏ ಹಂಗೇನಿಲ್ಲಪ್ಪ, ಯಾವುದಿದ್ರು ಓಕೆ.
ಹಾಂ
ಇಲ್ಲಿ ನಮ್ಮ ಪ್ಲ್ಯಾನ್ ಚೇಂಜ್ ಆಯಿತು. ಯಾಕಂದರೆ ಇಲ್ಲಿಂದ ಮೂಡುಗಲ್ಲು ದೇವಸ್ಥಾನ ಅರವತ್ತು ಕಿಲೋಮೀಟ್ರ್ ಇತ್ತು. ಸೊ ಅವರಿಗಲ್ದೆ ಇವತ್ತೇ ವಾಪಸ್ ರಿಟರ್ನ್ ಬೆಂಗಳೂರಿಗೆ ಹೋಗಬೇಕಿತ್ತು. ಅದಕ್ಕೆ ಅರವತ್ತು ಪ್ಲಸ್ ಅರವತ್ತು ಒನ್ ಟ್ವೆಂಟಿ ಕಿಲೋಮೀಟರ್ಸ್ ಹೋಗಿ ಬರಲಿಕ್ಕೆ ಲೇಟ್ ಆಗ್ತದೆ ಹೇಳಿ ಅಲ್ಲಿಗೆ ಬೇಡ, ಬೇರೆ ಯಾವ್ದಾದ್ರು ಪ್ಲೇಸ್ ಇದ್ದರೆ ಹೋಗುವ ಅಂದರು. ಅದಕ್ಕೆ ನಾನು ಸುಮಾರು ಥಿಂಕ್ ಮಾಡಿ ಆದಮೇಲೆ ಡೆಲ್ಟಾಕ್ಕೆ ಕರ್ಕೊಂಡು ಹೋಗುವ ಅಂತ ಎನಿಸ್ಕೊಂಡೆ. ಅಲ್ಲಿಂದ ಮತ್ತೆ ನಾವು ಹೊರಟದ್ದು ಸೀದಾ ಡೆಲ್ಟಾಕ್ಕೆ. ಡೆಲ್ಟಾಕ್ಕೆ ಹೋಗುವಾಗ ಮಿಡಲಲ್ಲಿ ಅಂತೂ ಒಂದು ಸಲ ಜೋರಾಗಿ ಮಳೆ ಬಂತು. ಇನ್ನು ಮಳೆಗಾಲದಲ್ಲಿ ಮಳೆ ಬರದೆ ಇನ್ನೆಂತ ಬರ್ತದೆ ಅಂತ ದಯವಿಟ್ಟು ಹೇಳಲಿಕ್ಕೆ ಹೋಗಬೇಡಿ, ನನಗೆ ಸಹ ಗೊತ್ತುಂಟು ಮಳೆಗಾಲದಲ್ಲಿ ಮಳೆನೇ ಬರೋದು ಹೇಳಿ. ಸೊ ಅಲ್ಲಿಂದ ಸೀದಾ ಹೊರಟ್ವಿ. ಸೀದಾ ನಮ್ಮ ನೆಕ್ಸ್ಟ್ ಸ್ಟಾಪ್ ಪಾಯಿಂಟ್ ಆಗಿದ್ದದ್ದೇ ಡೆಲ್ಟಾ ಪಾಯಿಂಟಿಗೆ. ಸಂತೆಕಟ್ಟೆ ಹತ್ರ ಅಂತೂ ಒಂದೇ ಒಂದು ಡ್ರಾಪ್ ಮಳೆ ಹನಿ ಬಿದ್ದಿರಲಿಲ್ಲ. ರೋಡ್ಸ್ ಎಲ್ಲ ನೋಡ್ತಿರ್ಬೋದು, ಫುಲ್ ಡ್ರೈ ಆಗಿ ಉಂಟು. ಅದು ಅಲ್ಲದೆ ಸಂತೆಕಟ್ಟೆಯಲ್ಲಿ ಬೇರೆ ಕನ್ಸ್ಟ್ರಕ್ಷನ್ಸ್ ಬೇರೆ ಆಗ್ತಿದ್ದದಕ್ಕೆ ಅಲ್ಲಿ ಸಂತೆ ನಡೆಯುವಂಥ ಜಾಗದಿಂದ ಒಳಗಡೆಯಿಂದ ಕರ್ಕೊಂಡು ಹೋದೆ ಅವರನ್ನು.
ಬ್ರೋ,
ಸೈಡ್ ಹೋಗ್ಬೋದಾ?
ಈಚೆ ಹೋದರೆ ಈಚೆ ಹೋದರೆ ಸಮುದ್ರ ಮತ್ತು ನದಿ ಎರಡು ಒಟ್ಟಾಗೋ ಜಾಗ ಸಿಗ್ತದೆ.
ಹಾಂ ಹಾಂ ಹಾಂ
ಇಲ್ಲಿ ಜಸ್ಟ್ ಬೀಚ್.
ಇನ್ನು ಇನ್ನಿಷ್ಟ ಎಲ್ಲಿ ಚೆನ್ನಾಗಿರುತ್ತೆ ಅಲ್ಲಿ ಕರ್ಕೊಂಡು
ಎಲ್ಲಿ ಹೋಗುವ ಹೇಳಿ?
Your wish.
ಅಲ್ಲ, ನಿಮಗೆ ಅಂದರೆ ಅಲ್ಲಂದರೆ ಎರಡು ಅದೇ ಒಟ್ಟಾಗೋದು ಜಾಗ ಅದು, ಅಲ್ಲಿ ಹೋಗುವ.
ಈಚೆ ಹೋಗುವಾ?
ಸೊ ಫೈನಲಿ ಎಲ್ಲಿಗೋ ಪ್ಲ್ಯಾನ್ ಹಾಕಿ ಇದೊಂದು ಉದುರದಿದ್ದದ್ದು ಪುಣ್ಯ.
ಇಲ್ಲ, ಏನು ನೀರೇ ಇಲ್ಲ. ಇಲ್ಲ, ಏನು ನೀರೇ ಇಲ್ಲ,
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ನೀರೇ ಇಲ್ಲ.
ಇದು ಇದು ಸಮುದ್ರ ಅಲ್ಲ, ಇದು ನದಿ. ಸಮುದ್ರ ಅಲ್ಲಿ ಉಂಟು, ಅಲ್ಲಿ ಪಾಯಿಂಟ್ ಬೀಚ್ ಅಲ್ಲಿ ಇದುಂಟು, ಕಲ್ಲುಂಟು, ಕಲ್ಲು ಮೇಲೆ ನಿಂತ್ಕೊಂಡು ನೋಡ್ಬೇಕಲ್ಲ, ನೋಡಿದರೆ ಬಟ್ ಡೇಂಜರ್.
ನಡಿ.
ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಹಾಂ, ಏನಂದ್ರೆ
ನಡಿಯಂತೆ.
ಫೈನಲಿ ಇವಾಗ ಕಿಶೋರ್ ಬ್ರೋ ಮತ್ತು ಡಾಕ್ಟರನ್ನು ಇಲ್ಲಿ ಡೆಲ್ಟಾ ಪಾಯಿಂಟ್ಗೆ ಕರ್ಕೊಂಡು ಬಂದೆ. ಯಾಕಂದರೆ ಮೂಡ್ಗಲ್ಲಿಗೆ ಹೋಗೋದು ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. ಯಾಕಂದರೆ ಅಲ್ಲಿಂದ ಅರವತ್ತು ಕಿಲೋಮೀಟರ್ ಇತ್ತಲ್ಲ, ಸೊ ಅವ್ರಿಗೆ ಮತ್ತೆ ವಾಪಸ್ ಇವತ್ತು ಮನೆಗೆ ಸಹ ಹೋಗಬೇಕು. ಅದಕ್ಕೆ ಇವತ್ತು ಆಗೋದಿಲ್ಲ ಹೇಳಿ ಇವಾಗ ಡೆಲ್ಟಾ ಪಾಯಿಂಟಿಗೆ ಕರ್ಕೊಂಡು ಬಂದಿದ್ದೇನೆ.
Hi bro, welcome.
Okay sir, okay, thank you thank you thank you.
Hi.
Welcome to you Udupi. ಇದು ನಮ್ಮ ಉಡುಪಿ, ನೋಡ್ತಾ ಇರ್ಬೋದು.
ಹೇ, ಉಡುಪಿ ಅಲ್ಲ ಮರ ಇದು, ಕೋಡಿ ಬೀಚ್.
ಅಲ್ಲ.
ಕೋಡಿ.
ಡೆಲ್ಟಾದಲ್ಲಿ ಇವಾಗ ನೀರು ಎಷ್ಟುಂಟಂತ ನೋಡ್ಬೋದು, ತೋರಿಸ್ತೇನೆ ನೋಡಿ. ಓ ಮೈ ಗಾಡ್. ಸೊ ಇಲ್ಲಿ ಈಗ ನೋಡ್ತಾ ಇದ್ದೀರಲ್ಲ, ವಾಪಸ್ ವಾಪಸ್ ವಾಪಸ್.
ಎಲ್ಲಿ ಬೇಕು?
ಓಕೆ,
ಹಿಡ್ಕೊಂತಿದ್ರು, ನಾನೇ ಹಿಡ್ಕೊಂತಿರ್ಲಿಲ್ವಾ?
ಇಲ್ಲಿ ಹಾಗೇನೆ ನಮ್ಮ ಸುಧಣ್ಣನವರು ಸಹ ಬಂದಿದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ಕೇಳ್ಬಿಟ್ಟ ಕೇಳ್ಬಿಟ್ಟೇನು? ಲೇ, ನಾನ್ ಯಾರು ಅಂತ ನಾನು ಹೇಳ್ಕೊಳ್ಳೋದು ಚೆನ್ನಾಗಿರಲ್ಲ. ಊರಿನ ಜನ ಎಲ್ಲ ಹಿಂದೆ ಬರ್ತಾವ್ರೆ, ನಾನ್ ಯಾರು ಅಂತ ಅವ್ರ ಹತ್ರ ಕೇಳಿ ತಿಳ್ಕೊ.
ಇಲ್ಲಿ ಬೆಂಗ್ರೆಯನ್ನು ಒಂದು ಕಾಲದಲ್ಲಿ ಆಳ್ವಿಕೆ ಮಾಡಿದಂತಹ ಒಂದು ಹಳೆಯ ಮೇಲ್ಗೈ ಇದು. ಸೊ ಆ ನಡಿಗೆಯಲ್ಲಿ ಗೊತ್ತಾಗ್ತಿರ್ಬೋದು ನಿಮಗೆ.
ಅಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಕಿಶೋರ್ ಬ್ರೋ ಫೋಟೋ ತೆಗಿತಿದ್ದ ಶೈಲಿಯನ್ನು ನೋಡಿ ಅಲ್ಲಿಗೆ ಬಂದಿದ್ದ ಒಬ್ಬನಿಗೆ ಫುಲ್ ಖುಷಿಯಾಗಿ, ಬ್ರೋ ನಂದು ಸಹ ಒಂದೆರಡು ಫೋಟೋ ತೆಗೆದು ಕೊಡಿ ಅಂದ. ಸೊ ಬ್ರೋ ಫೋಟೋಸ್ ತೆಗೆದು ಕೊಟ್ಟರು ಅವನಿಗೆ.
ಇವಾಗ ಫೈನಲಿ ಇಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ಮುಗ್ದಾಯ್ತು.
ನಮ್ಮ ಕ್ಯಾಮ್ರಾಮನ್ ನೋಡ್ತಾ ಇರ್ಬೋದಲ್ಲಿ ಮುಸ್ತಫನವರು. ಸೊ ಇವಾಗ ಇಲ್ಲಿಂದ ಊಟ ಮಾಡಿಕೊಂಡು ಸೀದಾ ವಾಪಸ್ ನಾನು ನನ್ನ ಮನೆಗೆ ಹೋಗ್ತೇನೆ, ಅವರು ಅವರ ಮನೆಗೆ ಹೋಗ್ತಾರೆ.
ಯಾರು ಶಿವ ಯಾರಾದ್ರೂ ಗೊತ್ತಿಲ್ದೇ ಇರೋರು ಇರ್ತಾರಲ್ಲ, ಇವನೇನು ಹುಚ್ಚನ ಇವನು, ಆ ಇಬ್ರ ಜೊತೆ ಮಾತಾಡ್ತಿದಾನಲ್ಲ ಅನ್ಬೇಕು.
ಹಾಂ ಹಾಂ
ಥು ಥು ಥು, ನಾನು ಕಣ್ಣೆದುರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಊಟಕ್ಕೆ ಎಂತ ಬರ್ರೆ?
ಬಂಗುಡೆ
ಬಂಗುಡೆ ಹೊಡೆದ್ರೆ ಹಂಗೆ ಈ ಕುಂಡಿ ಬಂಗುಡೆ ಹೇಳ್ಬಿಡ್ಬೇಕು.
ಮತ್ತು ಚಟ್ಲೆ ಮೊರ್ವಾಯಿ ಎಂತ ಬೇಕು ಎಂತ ಬೇಕು ಎಂತ ಬೇಕು ಹೇಳಿ.
I want ಮರ್ವೈ.
ಮರವೈ ತಿನ್ ಮರವೈ ತಿಂತ್ಯಾ?
ಮೈ ಮೊರ್ವಾಯಿ ಅಂದರೆ ಎಂತ ಹೇಳಿ? ಕೊಯ್ಯೋದು ಕಪ್ಪಿ ಬನ್ನಿ.
ಕಪ್ಪೆ ಚಿಪ್ಪು ಗುರು, ಕಪ್ಪೆ ಚಿಪ್ಪು ಒಳಗಿರುತ್ತಲ್ಲ ಅದನ್ನ ಕೊರ್ಕೊಂಡ್ ತಿನ್ನೋದು.
ಹಾ,
ಅದೆಲ್ಲ ನಿಮಗೆ ಎಂತ ಟೇಸ್ಟ್ ಗೊತ್ತಿಲ್ಲ ಅದರದ್ದೆಲ್ಲ. ಛೇ, ನೀವು ಎಂತ ಮಾಡಿ, ನೀವು ಬರೀ ಅದು ವೆಜ್ ಅಂತ ಸೊಪ್ಪು ಸಾರು ಸೊಪ್ಪು ಸಾರು ಅದು ಯಾವುದು ಮತ್ತು ಅದು
ನುಗ್ಗೆಕಾಯಿ ನುಗ್ಗೆಕಾಯಿ
ಹಂಗೆ ಅಲ್ಲ, ಅದು ಇನ್ನೊಂದುಂಟಲ್ಲ ಫೇಮಸ್ ಬಿಸಿ ಬಿಸಿ ಬೇಡ
ನುಗ್ಗೆಕಾಯಿ ಮೊಸರು.
ಪೊಂಗಲ್.
ಅದವ್ರ ಅಮ್ಮ
ಪೊಂಗಲ್. Yes of course.
ಬೆಂಗಳೂರಿಂದ ಹೊರಟೋರೆ ಸೀದಾ ಬ್ರಹ್ಮಾವರದಲ್ಲಿರುವ ರಾಯಲ್ ಇನ್ನಿಗೆ ಬಂದು ಒಳ್ಳೆ ಊಟ ಮಾಡಿದ್ವಿ.
ಹಾಂ ಇಲ್ಲ ನನಗೆ ಮುನ್ನೂರ ಇಪ್ಪತ್ತು ಹಾಕಿ.
ಮುನ್ನೂರ ಇಪ್ಪತ್ತು ಸಾಕಾ?
ಹಾಂ ಮುನ್ನೂರ ಇಪ್ಪತ್ತು.
ಮುನ್ನೂರ ಮೂವತ್ತಕ್ಕೆ ಮೂರು ಆಗ್ತದೆ.
ಹಾಂ ಸರಿ ಹಾಕಿ ಮುನ್ನೂರ ಮೂವತ್ತು.
ದೂರ ಉಂಟು.
ಹಾಂ ಎಲ್ಲಪ್ಪ ನಂದು ಇಲ್ಲೇ ಮನೆ ಪೇತ್ರಿ. ಅವ್ರ ಫ್ರೆಂಡ್ಸ್ ಅವ್ರು ಬೆಂಗಳೂರು ಹೊರಟವ್ರು. ಹಾಂ ಬೆಂಗಳೂರು.
ಬೆಂಗಳೂರು ಅವರಾ?
ಹಾಂ ಅವ್ರು ಬೆಂಗಳೂರು ಅವ್ರು ಈಗ ಬೆಂಗಳೂರು ಹೊರಟ್ರು ಅವ್ರು.
ಜೀರೋ ಸಿಕ್ಸ್ ಟೆನ್ ಅದು ಕೆ ಟ್ವೆಂಟಿ.
ಇದು ನಾನು ಕೆ ಟ್ವೆಂಟಿ.
ಬೆಂಗಳೂರಾಗಿದ್ದ.
ಹ್ಞೂ ಅವ್ರು ಬೆಂಗಳೂರಲ್ಲಿರೋದು. ಹಾಂ ಹಾಂ ಸ್ಕ್ಯಾನ. ಹಾಂ ಸರಿ ಮಾಡಿ.
ವಾಲೆಟ್ ಬ್ಯಾಗಲ್ಲಿದೆ,
ಮತ್ತೆ
ತೆಗಿಬೇಕು.
ಇಲ್ಲ ಇಲ್ಲ ನಾನು ಇಲ್ಲ ಎಂತ ನಾನು ಮಾಡ್ತೇನೆ ಇಲ್ಲಿ.
ತೆಗಿಬೇಕಾ?
ತಡಿ ಮಗ, ವಾಲೆಟ್ ಅಲ್ಲಿ ಬ್ಯಾಗಲ್ಲಿದೆ,
ಹಾಂ
ಈಗ ಏನ್ ಮಾಡ್ ಗೊತ್ತಾ, ಅವನ ಹತ್ರ ಮಾಡ್ಸಿರು ನಾವು ಅದರಿಂದ
ಅದೇ ಬಿಡಿ, ಈಗ ನಾನು ಮಾಡ್ತೇನೆ. ಸುಮ್ಮನೆ ಈಗ ಬ್ಯಾಗೆಲ್ಲ ಎಂತ ತೆಗಿತೀವಿ.
ಮತ್ತೆ ಇವಾಗ.
ಆಮೇಲೆ ನಿಂಗೆ ಹಾಕ್ತೀನಿ.
ಸರಿ ಸರಿ okay okay bro.
Thousand four fifty two.
Petrol ಬಂಕಲ್ಲಿ petrol fill ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಹಾಗೆಯೇ ಹೋಗುವಾಗ ಅವರು ಒಂದೆರಡು ವೀಡಿಯೋ ಮಾಡು ಮಗ ಅಂತ ಮೊಬೈಲ್ ಕೊಟ್ಟರು. ಸೊ ಅವರದ್ದು ಒಂದೆರಡು ವೀಡಿಯೋ ಸಹ ಮಾಡಿದೆ. ವೀಡಿಯೋ ಮಾಡ್ತಿರುವಾಗ ಮಿಡಲಲ್ಲಿ ಏನಾಯ್ತಂತ ಇವಾಗ ನೋಡಿ.
Wiggle, wiggle, wiggle. Wiggle, wiggle, wiggle.
ಅದು ಯಾಕೆ ಆ ಥರ ಆಯಿತು ಅಂದರೆ, ನಾನು ಟಾಪ್ ಬಾಕ್ಸ್ ಏನು ಹಾಕ್ಕೊಂಡಿದ್ದೇನೆ ಬೈಕಿಗೆ, ಸೊ ಅದರಿಂದ ಬೈಕಿನ ವೆಯ್ಟ್ ರೇಷಿಯೋ ಇಂಬ್ಯಾಲೆನ್ಸ್ ಆಗಿದೆ. ಹಾಗಾಗಿ ಇನ್ ಕೇಸ್ ಕೈ ಬಿಟ್ಟಾಗ ಆ ಥರ ವೋಬಲ್ ಆಗ್ತದೆ.
ಎಂತದ ಇಲ್ಲಿ ಇಲ್ಲಿಗೇನಕ್ಕೆ?
ಹಾಂ, ಚಾರ್ಮಾಡಿ ಹೋಗುದಿಲ್ಲ, ಅದು ಆಗುಂಬೆ ಹೋಗುದು.
ಹಿಂಗೆ ಹೋಗೋದಲ್ವಾ? ಹ್ಞೂ ಕರೆಕ್ಟು ಮಗ, ಹಿಂಗಿಂದ ಬಂದು ಹಿಂಗೆ ಬ ಜಾಯ್ನ್ ಆಗಿದ್ದು ನೆನ್ನೆ.
ಅದು ಆಗುಂಬೆ ಹೋಗುದು.
ನೆನ್ನೆ ಮಳೆ ಬರ್ತಿತ್ತಲ್ಲ,
ಚಾರ್ಮಾಡಿಗೆ ಈಚೆಂದ ಈಗ ಕುಕ್ಕೆಹಳ್ಳಿ ಆಗಿ ಹೋಗ್ಬೇಕು ಆಚೆ.
ಮ್ಯಾಪ್ ಹಾಕ್ತೀನಿ, ಪೆಟ್ರೋಲ್ ಹಾಕ್ಸಿದ್ದೀನಿ. ಇನ್ನು ಅದು ಫ್ಯೂಲ್ ಗೇಜ್ ಏನೋ ಇಶ್ಯೂಸ್ ಆಗೈತೆ ಮಗ. ಅವಳು ಯಾರೋ ಒಂದೇ ಒಂದ್ಸರಿ ಜೋರಾಗಿ ಬಿಟ್ಲು, ಅವತ್ತಿಂದ ಅದು ಹಂಗೆ ಆಗ್ತೈತೆ.
ಲೇಟ್ ಬರು. ಹ್ಞೂ,
ಫೋನ್ ಮಾಡಿದ್ದೆ, ಈ ಕಡೆ ಬಂದಾಗ ಬನ್ನಿ ಅಂತ ಅಂದ.
ಹೌದಾ?
ಸರಿ ಬರುವ, ಬಾಯ್ ಮಗ, ಸಿಗೋಣ.
ಸರಿ, ಓಕೆ, ಸಿಗುವ ನೆಕ್ಸ್ಟ್ ಟೈಮ್.
ಹ್ಞೂ
ಜಾಗ್ರತೆ ಹೋಗುವಾಗ. ಹಾಂ, ಹೋದ್ಮೇಲೆ ಅದೆಲ್ಲ ವೀಡಿಯೋ ಗೀಡಿಯೋ ಅಂತೆಲ್ಲ ಉಂಟೆಲ್ಲ ಕಳಿಸಿ. ಹುಷಾರು ಮಾತ್ರ.
ಸರಿ, ನೀನು ಅದನ್ನು ಕಳ್ಸಂಗೆ ಶೇರ್ ಮಾಡಿ ಬರೋಣ.
ಸರಿ ಸರಿ, ಶೇರ್ ಮಾಡ್ತೇವೆ.
ಬಾಯ್ ಮಗ.
ಸರಿ, ಹುಷಾರು ಹೋಗುವಾಗ.
ಹಾಂ ಹ್ಞೂ ಸರಿ, ನೀನು ಹುಷಾರು.
ಸರಿ, ಬಾಯ್ ಬಾಯ್, ಹುಷಾರು ಅಂದೆ. ಹ್ಞೂ ಸರಿ, ಬಾಯ್ ಬಾಯ್.
ಬಾಯ್ ಮಗ. ಹಾಂ.
ಅವರನ್ನು ಅಲ್ಲಿಂದ ಕಳಿಸಿಕೊಟ್ಟ ಮೇಲೆ ನಾನು ಹೊರಟದ್ದು ನಮ್ಮ ಮನೆಗೆ. ಸೊ ಈ ವಿಡಿಯೋ ಇಷ್ಟೇ. ಆದಷ್ಟು ಬೇಗ ಹೊಸ ವಿಡಿಯೋದೊಟ್ಟಿಗೆ ಸಿಗುವ, ಯಾಕಂದರೆ ಮೂಡುಗಲ್ಲಿಗೆ ಹೋಗಲಿಲ್ಲ ಇವತ್ತು. ಸೊ ಅದೊಂದು ವಿಡಿಯೋ ಆದಷ್ಟು ಬೇಗ ಬರ್ತದೆ. So bye bye guys, take care.